ಉಪಾಧ್ಯಾಯರು ಇಲ್ವೇ ಇಲ್ಲ. ಉರ್ದು ಶಾಲೆಯವರೇ ಕೇಳ್ತಾರೆ, ನಮಗೆ ಕನ್ನಡ ಉಪಾಧ್ಯಾಯರು ಕೊಡಿ ಅಂತ. ಸರ್ಕಾರ ಕೊಡ್ತಾ ಇಲ್ಲ. ಈಗ ನಾವು ಕನ್ನಡ ಮಾಧ್ಯಮಕ್ಕಾಗಿ, ಕನ್ನಡಿಗರ ಉಳಿವಿಗಾಗಿ ಭಾರಿ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ತಮಗೆ ಹೇಳೋದಾದ್ರೆ, ಕನ್ನಡ ಮಾಧ್ಯಮಕ್ಕಾಗಿ ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಮಾತನಾಡಿ ಕನ್ನಡ ಮಾಧ್ಯಮ ಉಳಿಸಿ. ನಿಮ್ಗೆ ಹೇಳೋದಾದ್ರೆ, 29 ವರ್ಷದಿಂದ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅನುದಾನ ಕೊಟ್ಟಿಲ್ಲ, 29 ವರ್ಷದಿಂದ. ಇದು ಸರ್ಕಾರದ ಕನ್ನಡ ವಿರೋಧಿ ಧೋರಣೆ. ಕನ್ನಡ ಸಾಹಿತ್ಯ ಪರಿಷತ್ ಬದುಕಿದ್ರು ಸತ್ತಂಗಿದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರ ಬಗ್ಗೆ ಗೌರವ ಇದೆ, ಪತ್ರಗಳನ್ನು ಬರೆದ್ರೆ ಆಗೋದಿಲ್ಲ. ಈಗ ನಾವು ಎಲ್ಲ ಕನ್ನಡ ಪರ ಸಂಘಟನೆಗಳನ್ನ ಸೇರಿ ಕನ್ನಡ ಮಾಧ್ಯಮಕ್ಕಾಗಿ ಮತ್ತು ಕನ್ನಡಿಗರ ಬೇಡಿಕೆಗಳಾಗಿ ಕರ್ನಾಟಕ ಬಂದನ್ನ ಕರಿಬೇಕಾಗುತ್ತೆ. ಕರ್ನಾಟಕ ಬಂದನ್ನ ಕನ್ನಡಿಗರಿಗಾಗಿ, ಕನ್ನಡ ಮಾಧ್ಯಮಕ್ಕಾಗಿ, ಕನ್ನಡಿಗರ ಉದ್ಯೋಗಕ್ಕಾಗಿ, ಕನ್ನಡ ಭಾಷೆಯ ಬೆಳವಣಿಗೆಗಾಗಿ, ಹಿಂದಿಯ ವಿರೋಧಕ್ಕಾಗಿ, ಈ ರೀತಿ ಸಮಗ್ರ ಕನ್ನಡಿಗರಿಗಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಮುಂದಿನ ದಿನದಲ್ಲಿ ಕನ್ನಡ ಉಳಿಬೇಕು, ಕನ್ನಡ ಮಾಧ್ಯಮ ಬೆಳಿಬೇಕು ಅಂತ ಹೇಳಿ ನಾವು ಕರ್ನಾಟಕ ಬಂದ್ಗೂ ಕರೆ ಕೊಡಬೇಕು ಅಂತ ಹೇಳಿ ಚಿಂತನೆ ಮಾಡಿದ್ದೇವೆ.
ಯಾವಾಗ, ಏನು ಸರ್ ಅದು?
ಅದು ಮುಂದೆ ತಮ್ಮನ್ನ ತಿಳಿಸ್ತೇನೆ. ಇದು ಬಹಳ ಗಂಭೀರವಾಗಿ ಕನ್ನಡ ಉಳಿಲೇಬೇಕಾಗಿದೆ. ಇದಕ್ಕೆ ಯಾವ ರೀತಿ ಹೋರಾಟ, ನಾವು ಜೈಲ್ಗೆ ಹೋಗೋಕ್ಕೂ ಸಿದ್ಧ. ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕನ್ನಡ ಪರ ಸಂಘಟನೆಗಳು ಕನ್ನಡ ಮಾಧ್ಯಮಕ್ಕಾಗಿ ಹೋರಾಟ ಮಾಡೋದಕ್ಕೆ ತೀವ್ರವಾಗಿ ನಿಂತಿದ್ದೇವೆ.